ಎಲ್ಲರಿಗೂ ನಮಸ್ಕಾರಗಳು. ಮರಳು ಮರಳಾದಂತಹ ತುಪ್ಪವನ್ನು ಯಾವ ರೀತಿ ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆದಷ್ಟು ನಾವು ಬೆಣ್ಣೆನ ತಂದು ಮನೆಯಲ್ಲೇ ತುಪ್ಪ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತುಪ್ಪ. ತುಂಬ ಸುಲಭವಾಗಿ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಬೆಣ್ಣೆನ ತೊಳಿತಾ ಇದ್ದೀನಿ. ಇದನ್ನು ಒಂದು ನಾಲ್ಕು ಸಾರಿ ಈ ರೀತಿ ಚೆನ್ನಾಗಿ ನೀರು ಹಾಕಿ ತೊಳಿಬೇಕು. ಆವಾಗಲೇ ನಿಮಗೆ ತುಪ್ಪ ಟೇಸ್ಟಿಯಾಗೂ ಇರುತ್ತೆ, ತುಂಬ ದಿನ ಇಟ್ಟರೂ ಹಾಳಾಗೋದಿಲ್ಲ. ಈ ರೀತಿ ಚೆನ್ನಾಗಿ ಸ್ಪೂನ್ ತೊಗೊಂಡು ಚೆನ್ನಾಗಿ ತೊಳೀರಿ. ನೋಡಿ, ಈ ಥರ ಸ್ಪೂನಲ್ಲಿ ಸ್ವಲ್ಪ ಸ್ವಲ್ಪ ಬೆಣ್ಣೆನೇ ಸೈಡಿಗೆ ಮಾಡಿ ಈ ಥರ ನೀರನ್ನು ಚೆನ್ನಾಗಿ ಬಸೀರಿ. ಬೆಣ್ಣೆ ಎಲ್ಲ ಏನು ಕೆಳಗಡೆ ಬೀಳೋದಿಲ್ಲ. ಸ್ಪೂನಲ್ಲಿ ಈ ರೀತಿ ಹಿಡ್ಕೊಂಡ್ರೆ ಆಯಿತು. ಇವಾಗ ಕಾಯಿಸೋದಕ್ಕೆ ಇಟ್ಟಿದ್ದೀನಿ ನಾನು. ಇದು ಕಾಯೋ ಅಷ್ಟರಲ್ಲಿ ನಾವು ಇದಕ್ಕೆ ಏನೇನು ಹಾಕಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಇವಾಗ ಇದು ಸಣ್ಣ ಉರಿಯಲ್ಲೇ ಇಟ್ಟು ಚೆನ್ನಾಗಿ ಕಾಯಿಸಬೇಕು. ತುಂಬ ದೊಡ್ಡ ಬೆಂಕಿ ಇಟ್ಬಿಟ್ಟು ಕಾಯಿಸಬಾರ್ದು, ಸ್ವಲ್ಪ ದಪ್ಪ ಪಾತ್ರೆ ತಗೊಳ್ಬೇಕು. ಯಾಕೆಂದರೆ ಅದು ನಿಧಾನವಾಗಿ ಕಾದಷ್ಟು ತುಪ್ಪ ಚೆನ್ನಾಗಿ ಬರುತ್ತೆ. ಈಗ ನಾನು ಒಂದು ಸ್ಪೂನು ಮೆಂತ್ಯ ಕಾಳನ್ನು ತಗೊಂಡು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕೆಂಪಗಾಗೋ ಹಾಗೆ ಹುರ್ಕೊಳ್ಬೇಕು. ಹಾಗೆ ತುಪ್ಪನ ಈ ರೀತಿ ಕೈ ಆಡಿಸ್ತಾ ಇರಬೇಕು. ನೋಡಿ, ನೊರೆ ಬರ್ತಾ ಇರುತ್ತೆ ಈ ರೀತಿ, ಇಲ್ಲಾಂದರೆ ಕೆಳಗಡೆ ಸೀದೋಗ್ಬಿಡುತ್ತೆ. ಇವಾಗ ಒಂದು ಏಲಕ್ಕಿನ ಹಾಕೊಳ್ತಾ ಇದ್ದೀನಿ. ಮೆಂತ್ಯ ಒಂದು ಸ್ಪೂನು ಮೆಂತ್ಯ, ಒಂದು ಏಲಕ್ಕಿನ ಪುಡಿ ಮಾಡ್ಕೊಳ್ಬೇಕು. ನಾವು ಏಲಕ್ಕಿನ ಚೆನ್ನಾಗಿ ನಯಸ್ಸಾಗಿ ಪುಡಿ ಮಾಡ್ಕೊಳ್ಬೇಕು. ಹಾಗೆ ಮೆಂತ್ಯನ ಫುಲ್ಲು ನಯಸ್ಸು ಮಾಡಬಾರ್ದು, ತರಿ ತರಿಯಾಗಿಯೇ ಪುಡಿ ಮಾಡ್ಕೊಳ್ಬೇಕು. ನೋಡಿ, ತೋರಿಸ್ತೇನೆ. ಈ ರೀತಿಯಾಗಿ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಮೆಂತ್ಯ, ಏಲಕ್ಕಿ ಪುಡಿ, ಒಂದು ಮೂರು ಲವಂಗ, ಎರಡು ಬೆಳ್ಳುಳ್ಳಿ, ಒಂದು ಎರಡು ಉಪ್ಪು ಕಾಳು, ಹಾಗೆ ಅರಿಶಿಣ. ಅರಿಶಿಣ ಕೊಂಬು ಹಾಕಿದ್ರೆ ಒಳ್ಳೆಯದು. ಅದನ್ನು ಕುಟ್ಟಿ ಪುಡಿ ಮಾಡಿ, ನಾನಿವತ್ತು ಇರಲಿಲ್ಲ ಅಂತ ಎಮ್ ಟಿ ಆರ್ ಅರಿಶಿಣ ಪುಡಿನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ವೀಳ್ಯದೆಲೆ, ಸ್ವಲ್ಪ ನುಗ್ಗೆ ಸೊಪ್ಪು ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಇನ್ನೂ ಚೆನ್ನಾಗಿರುತ್ತೆ. ಆದರೆ ನುಗ್ಗೆ ಸೊಪ್ಪು ಸ್ವಲ್ಪ ಕಷ್ಟ ಇಲ್ಲಿ ಸಿಕ್ಕೋದು, ಹಾಗಾಗಿ ನಾನು ವೀಳ್ಯದೆಲೆನೇ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ನೊರೆ ಬರ್ತಾನೆ ಇರುತ್ತೆ. ಅದೆಲ್ಲ ನಿಲ್ಲೋವರೆಗೂ ನಾವು ಈ ತುಪ್ಪನ ಕಾಯಿಸ್ಕೊಳ್ಬೇಕು. ಈ ತುಪ್ಪ ಕಾಯಿಸೋದಕ್ಕೆ ಇದೇ ಒಂದು ಒಳ್ಳೆ ಟಿಪ್ಸು. ಈ ನೊರೆ ಎಲ್ಲ ಹೋಗಿ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಕಾಯಬೇಕು. ಚೆನ್ನಾಗಿ ಕಾದ ನಂತರ ಈ ರೀತಿ ನೀರು ಹಾಕಿದ್ರೆ ಸೌಂಡ್ ಬರುತ್ತೆ ನೋಡಿ.
ಈ ರೀತಿ ಸೌಂಡ್ ಬರಬೇಕು. ಅಲ್ಲಿವರೆಗೂ ನೀವು ಕಾಯಿಸಿ ಆ ನಂತರ ಒಂದೆರಡು ಹನಿ ನೀರನ್ನು ಈ ರೀತಿ ಹಾಕಿದ್ರೆ ಅದು ಚಟ ಚಟ ಅಂತ ಸೌಂಡ್ ಬರಬೇಕು. ಆ ಥರ ಬಂದ್ರೇ ತುಪ್ಪ ಕಾದಿದೆ ಅಂತ. ಚೆನ್ನಾಗಿ ತಿರುಗಿಸ್ತಾ ಇರಿ. ನೊರೆ ಎಲ್ಲ ಹೋಗಿ ಒಂದೆರಡು ಡ್ರಾಪ್ ನೀರು ಹಾಕಿದ ಮೇಲೆ ಈ ರೀತಿ ಮಳ್ಳೋವಾಗ ನೀರು ಹಾಕಿದ್ರೆ ಒಂದೆರಡು ಹನಿ ನೋಡಿ ಈ ಥರ ಸೌಂಡು ಬರಬೇಕು, ಚಟ ಚಟ ಅಂತ ಸೌಂಡ್ ಬಂದ್ರೇ ನಿಮಗೆ ತುಪ್ಪ ಕಾದಿದೆ ಅಂತ ಗೊತ್ತಾಗೋದು. ನೀವು ಸಣ್ಣ ಉರಿ ಇಟ್ಟೇನೆ ತುಪ್ಪನ ಕಾಯಿಸಬೇಕು. ಈ ಥರ ಕಾದಿದ್ದಕ್ಕೆ ನಾವೇನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಒಂದು ಪ್ಲೇಟನ್ನು ಮುಚ್ಚಬೇಕು. ಈಗ ವೀಳ್ಯದೆಲೆನ ಹಾಕಿದೆ, ಹಾಕಿದ ತಕ್ಷಣ ಮುಚ್ತೀನಿ. ಈ ರೀತಿ ಸೌಂಡ್ ಕೂಡ ಬರುತ್ತೆ ನೋಡಿ. ಅದು ಚೆನ್ನಾಗಿ ಸೌಂಡ್ ಬಂದರೆ ಮಾತ್ರನೇ ನಿಮಗೆ ತುಪ್ಪ ಕಾದಿದೆ ಅಂತ. ಇವಾಗ ತಣ್ಣಗಾಗಿದೆ ಇದು. ಒಂದು ಅರ್ಧ ಗಂಟೆ ಬಿಟ್ಟರು ಸಾಕು, ತಣ್ಣಗಾಗುತ್ತೆ. ಆ ನಂತರ ಇದನ್ನು ಒಂದು ಬಾಕ್ಸಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಈ ರೀತಿ ಸೋಸ್ಕೊಂಡ್ಬಿಟ್ರೆ ಆಯಿತು ತುಪ್ಪ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಎಷ್ಟು ಘಮ ಘಮ ಅಂತ ಪರಿಮಳನೂ ಬರ್ತಾ ಇರುತ್ತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಕಮೆಂಟನ್ನು ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕನ್ನು ಮಾಡಿ. ಫುಲ್ಲು ಸೋದಿಸ್ಕೋಬೇಡಿ, ಸ್ವಲ್ಪ ಬಿಡಿ. ತುಂಬ ಎಲ್ಲ ನಾನು ನಾನು ಆ ರೀತಿ ಫುಲ್ಲು ತೆಕ್ಕೊಳ್ಳಲ್ಲ. ಇದನ್ನು ನಾಳೆ ಸಾಂಬಾರೇನಾದರೂ ಮಿಕ್ಸ್ ಮಾಡಿಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲ ಚಪಾತಿ ಇದ್ದರೆ ಚಪಾತಿ ಜೊತೆಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ, ವೀಳ್ಯದೆಲೆ ಈ ರೀತಿ ಕಪ್ಪಗಾಗ್ಬಿಡಬೇಕು. ಹಂಗಾದ್ರೇ ನಿಮಗೆ ತುಪ್ಪ ಚೆನ್ನಾಗಿ ಕಾದಿದೆ ಅಂತ ಗೊತ್ತಾಗೋದು. ಇದನ್ನು ಇವಾಗ ಮುಚ್ಚಿಟ್ರೆ ನಾಳೆ ಬೆಳಗ್ಗೆ ಅಷ್ಟರಲ್ಲೇ ಫುಲ್ಲು ಗಟ್ಟಿಯಾಗುತ್ತೆ. ಒಳ್ಳೆ ಬೆಣ್ಣೆ ಆದರೆ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಬರುತ್ತೆ. ನೀವು ಬೆಣ್ಣೆ ತಗೊಳ್ಳುವಾಗ ಅಷ್ಟೇ ನೋಡಿಕೊಂಡು ಚೆನ್ನಾಗಿರುವಂತಹ ಬೆಣ್ಣೆನ ತಗೊಳ್ಳಿ. ಎಷ್ಟು ಚೆನ್ನಾಗಿದೆ ನೋಡಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.